ನಮಸ್ಕಾರ ಎಲ್ಲರಿಗೆ. ಇದು ನಂದು ಹೊಸ ಕಾರ್ಟೂನ್ ಯೂಟ್ಯೂಬ್ ಚಾನಲ್. ನಾನು ಶೀಲಾ ಅಂತ. ನಾನೊಂದು ಸ್ವಂತ ಕಂಪನಿಯನ್ನು ನಡೆಸ್ತಾ ಇರ್ತೀನಿ. ನನ್ನ ಸ್ವಂತ ಕಂಪ್ನಿಯಲ್ಲಿ ರಾಜು ಅಂತೇಳಿ ಒಬ್ಬ ಹುಡುಗ ಕೆಲಸ ಮಾಡ್ತಾ ಇರ್ತಾನೆ. ನಾನು ಅವನನ್ನು ಲವ್ ಮಾಡ್ತಾ ಇರ್ತೀನಿ. ಮತ್ತು ಇದೇನು ಮನೇಲಿ ಗೊತ್ತಿರಲ್ಲ. ಹಾಗಾಗಿ ನಮ್ಮ ಮನೆಯಲ್ಲಿ ಬೇರೆ ಕಡೆ ನನಗೆ ಮದುವೆ ನಿಶ್ಚಯ ಮಾಡ್ತಾರೆ. ಮತ್ತು ಮುಂದೆ ಏನಾಗುತ್ತೆ ಕತೆ ಅಂತ ಬನ್ನಿ ನೋಡೋಣ. ದಯವಿಟ್ಟು ಎಲ್ಲರಿಗೆ ಒಂದು ರಿಕ್ವೆಸ್ಟ್ ಏನಪ್ಪ ಅಂತಂದರೆ, ದಯವಿಟ್ಟು ನಂದು ಇದು ಹೊಸ ಕಾರ್ಟೂನ್ ಯೂಟ್ಯೂಬ್ ಚಾನಲ್ ಆಗಿರೋದ್ರಿಂದ ಈ ಕಥೆಯನ್ನು ನೋಡಿ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮೂಲಕ ನನಗೆ ತಿಳಿಸಿ. ಹಾಗೆ ದಯವಿಟ್ಟು ಸಪೋರ್ಟ್ ಮಾಡಿ, ಲೈಕ್ ಮಾಡಿ ಮತ್ತು ಆದಷ್ಟು ಶೇರ್ ಮಾಡಿ ಅಂತ ಕೇಳ್ತೀನಿ. ನಮಸ್ಕಾರ, ನನ್ನ ಹೆಸರು ರಾಜ್ ಅಂತ. ನಾನು ಶೀಲಾ ಕಂಪ್ನಿಯಲ್ಲಿ ಎಂಪ್ಲಾಯಿ ಕೆಲಸ ಮಾಡ್ತಾಯಿರ್ತೀನಿ. ಮತ್ತು ನಾನು ಶೀಲಾನ ತುಂಬ ಪ್ರೀತಿ ಮಾಡ್ತಾಯಿರ್ತೀನಿ. ಬನ್ನಿ, ಕತೆ ಏನಾಗುತ್ತೆ ಅಂತ ನೀವೇ ನೋಡಿ. ಹಾಯ್ ರಾಜ್, ಯಾಕೆ ತುಂಬ ಲೇಟ್ ಆಗೋಯಿತು? ನಾನು ಎಷ್ಟೊತ್ತಿಂದ ಇಲ್ಲೇ ಕಾಯ್ತಾ ಇದ್ದಪ್ಪ, ನೀನು ಬರಲೇ ಇಲ್ಲ. ಕಾದು ಕಾದು ಸಾಕಾಯಿತು. ಫೋನು ಮಾಡಿದೆ, ನೀನು ರಿಸೀವ್ ಮಾಡಲಿಲ್ಲ. ಯಾಕೆ ಇಷ್ಟೊತ್ತು? ಬೇಗ ಬರಬೇಕಲ್ವಾ? ತುಂಬ ಲೇಟಾಗೋಯಿತು. ಇಲ್ಲ ಶೀಲಾ, ಸ್ವಲ್ಪ ಮನೇಲಿ ಅಮ್ಮಗೆ ಹುಷಾರಿರಲಿಲ್ಲ, ಅದಕ್ಕೆ ಬರೋದು ಸ್ವಲ್ಪ ಲೇಟ್ ಆಗೋಯಿತು. ತುಂಬ ಹೊತ್ತಾಯ್ತಾ ಬಂದು? ನನಗೆ ಗೊತ್ತೇ ಆಗಲಿಲ್ಲ. ಇಲ್ಲ, ಫೋನ್ ಎಲ್ಲೋ ಸೈಲೆಂಟಲ್ಲಿ ಇದ್ದೋಗಿದೆ, ನಾನು ರಿಸೀವ್ ಮಾಡಲಿಲ್ಲ. ಬಾ ಹೋಗೋಣ, ಇಲ್ಲೇ ನಿಂತ್ಕೊಂಡು ಏನು ಮಾಡೋದು, ಇವಾಗೆ ಲೇಟ್ ಆಗಿದೆ. ಹ್ಞೂ ಸರಿ, ಬಾ ಹೋಗೋಣ ಒಳಗಡೆ, ಏನು ಮಾಡ್ತಾಯಿದ್ದಾರೆ ನೋಡೋಣ. ರಾಜ್ ನೋಡು, ಎಲ್ಲ ಎಂಪ್ಲಾಯೀಸ್ ಬಂದಿದ್ದಾರೆ, ಅವ್ರವ್ರ ಕೆಲಸ ಮಾಡ್ತಾಯಿದ್ದಾರೆ. ಸ್ವಲ್ಪ ನೀನು ಅವೆಲ್ಲ ನಿನ್ನೆ ಎಲ್ಲ ಉಳಿದೋಗಿರೋ ಫೈಲ್ಸ್ ಎಲ್ಲ ತೊಗೊಂಡು ಬಾ ಒಂದ್ಸರಿ, ನಾನು ಕ್ರಾಸ್ ಚೆಕ್ ಮಾಡಿಬಿಡ್ತೀನಿ. ಆಮೇಲೆ ನಾವು ಕಾಫಿ ಕುಡ್ಕೊಂಡು ಬರೋಣ ಹೋಗಿ. ಸರಿ ಶೀಲಾ, ನಾನು ಹೋಗಿ ಎಲ್ಲ ಫೈಲ್ಸ್ನ ತೊಗೊಂಬರೋಕ್ಕೆ ಮ್ಯಾನೇಜರ್ಗೆ ಹೇಳ್ತೀನಿ, ಒಂದ್ಸರಿ ನೋಡ್ಕೊಂಬಿಡು. ಆಮೇಲೆ ಕಾಫಿ ಕುಡ್ಕೊಂಡು ಒಟ್ಟಿಗೆ ನಾವು ಡೈ ಇಂಡಸ್ಟ್ರಿ ಒಳಗಡೆ ಹೋಗಿ ಬರೋಣ. ಹ್ಞೂ ಸರಿ, ಹಾಗೆ ಮಾಡಿ ಕಳಿಸು ಮ್ಯಾನೇಜರ್ನ. ಮೇಡಮ್, ಮೇಡಮ್ ಕರೆದ್ರಾ? ನಾನು ನೋಡಿದೆ ಅವಾಗೆ ನೀವು ಚೇಂಬರಲ್ಲಿ ಇರಲಿಲ್ಲ, ಅದಕ್ಕೆ ನಾನೆಲ್ಲ ಫೈಲ್ಸ್ನ ತೊಗೊಂಡೋಗಿ ಪವಿತ್ರ ಟೇಬಲ್ ಮೇಲೆ ಇಟ್ಟಿದ್ದೀನಿ. ತೊಗೊಂಡು ಬರಲಾ ಮೇಡಮ್? ಒಂದ್ಸರಿ ಕ್ರಾಸ್ ಚೆಕ್ ಮಾಡಿಬಿಡ್ತೀರಾ ಎಲ್ಲ ಫೈಲ್ಸ್ನ? ನಿನ್ನೆ ಪೆಂಡಿಂಗ್ ಎಲ್ಲ ಹಂಗೆ ಇದ್ದೋಗಿದೆ, ಅದಕ್ಕೆ ಒಂದ್ಸರಿ ನೋಡ್ಕೊಂಬಿಡಿ ಮೇಡಮ್. ಹೌದು ಗುಂಡು ರಾಜು ಅವರೇ, ನಾನು ನಿನ್ನೆ ಪೆಂಡಿಂಗ್ ಫೈಲ್ಸ್ ಹಾಗೆ ಇಟ್ಟಿದ್ದೀನಿ, ಅದಕ್ಕೆ ಒಂದ್ಸರಿ ಎಲ್ಲ ಕ್ರಾಸ್ ಚೆಕ್ ಮಾಡಿಬಿಡ್ತೀನಿ. ಆಮೇಲೆ ತೊಗೊಂಡೋಗಿ ನೀವು ಅದನ್ನು ಮೇಲ್ ಮಾಡಿಬಿಡಿ, ಸ್ಟಾಕು ಎಲ್ಲ, ಆಯಿತಾ?
ಹ್ಞೂ ಸರಿ ಮೇಡಮ್, ಹಾಗೆ ಮಾಡ್ತೀನಿ. ಮತ್ತು ಹಂಗೆ ಅದು ಸ್ಟಾಕ್ ಮಾರ್ಕೆಟ್ದು ಸೇಲ್ಸ್ದು ಫೈಲು ನಿನ್ನೆ ನಿಮ್ಮ ಟೇಬಲ್ ಮೇಲೆ ಇಟ್ಟಿದ್ದೆ ಮೇಡಮ್, ಅದನ್ನು ಚೆಕ್ ಮಾಡಿದ್ದೀರಾ? ಸ್ವಲ್ಪ ಬೇಕಾಗಿತ್ತು, ಎಂಟ್ರಿ ಮಾಡಬೇಕಾಗಿತ್ತು. ಹಾಂ, ಅದು ಮಾಡಿದ್ದೀನಿ ನೋಡಿ, ತೊಗೊಂಡೋಗಿ. ನನಗೆ ನಿನ್ನೆದು ಪೆಂಡಿಂಗ್ ಫೈಲ್ಸ್ ತೊಗೊಂಬಂದು ಕೊಡಿ. ಓಕೆ ಮೇಡಮ್, ಸರಿ. ಹೇ ಶೀಲಾ, ಆಯಿತಾ ಇಲ್ಲೋ ನಿಂದು ಫೈಲ್ ಚೆಕ್ ಮಾಡೋದು? ಬಾ ಹೋಗೋಣ, ಕಾಫಿ ಕುಡ್ಕೊಂಬರೋಣ. ಎಷ್ಟೊತ್ತು ಮಾಡ್ತೀಯ ಏನೋ. ಆಯಿತು ಇರೋ, ಇನ್ನೊಂದೆರಡು ಫೈಲ್ ಇದೆ, ನೋಡಿಬಿಟ್ಟು ಕಾಫಿ ಕುಡ್ಕೊಂಡು ಬರೋಣ. ಏನೇ ಇವತ್ತು ತುಂಬ ಸೆಕ್ಸಿಯಾಗಿ ಕಾಣಿಸ್ತಾ ಇದೀಯಾ? ನಿಂದು ಯಾವಾಗೂ ಇದೆ, ನೀನು ದಿನ ಕಾಣದೇ ಇರೋದು, ಇವತ್ತೇನು ನೀನು ಕಾಣಿಸ್ತಾ ಇರೋದು? ಏನೋ ಮೇಡಮ್ ಅವರು ತುಂಬ ಸೆಕ್ಸಿಯಾಗಿ ಕಾಣಿಸ್ತಾ ಇದ್ದೀರಿ ಡ್ರೆಸ್ಸಲ್ಲಿ, ಅದಕ್ಕೆ ಹೇಳಿದೆ. ಅಯ್ಯೋ, ನೀನು ಪೋಲಿ ಥರ ಆಡಬೇಡ, ಬಾ ಹೋಗೋಣ, ಕಾಫಿ ಕುಡ್ಕೊಂಬರೋಣ, ಇಲ್ಲಾಂದ್ರೆ ನೀನು ಬಿಡಬೇಕಲ್ಲ. ಹ್ಞೂ ಬಾ. ಏನು ಶೀಲಾ ಮೇಡಮ್ ಅವರು, ಏನು ತೊಗೊತೀರಾ?
ಲಕ್ಷ್ಮಿ, ನಾನು ನಿನ್ನ ಹತ್ರ ತುಂಬ ಮುಖ್ಯವಾದ ವಿಚಾರ ಮಾತಾಡಬೇಕಾಗಿತ್ತು.
ಕಾಫಿನಾ, ಟೀನಾ, ಸ್ಟಾರ್ಟರ್ಸಾ? ಏನು ಬೇಕು ಹೇಳಿ, ಆರ್ಡ್ರ್ ಮಾಡ್ತೀನಿ.
ಅದೇನು ಅಂದರೆ, ನಮ್ಮ ಮನೆಯಲ್ಲಿ ನನಗೆ ಹುಡ್ಗನ ನೋಡ್ತಾ ಇದ್ದಾರೆ. ಆಲ್ರೆಡಿ ತುಂಬ ಪ್ರಪೋಸಲ್ಸ್ ಬಂದಿತ್ತು. ಇದಕ್ಕೆ ಮುಂಚೆನೇ ನಿನಗೆ ಹೇಳಿದೆ, ಆದರೂ ನೀನು ಯಾವುದಕ್ಕೂ ಸೀರಿಯಸ್ನೆಸ್ ಇಲ್ಲವಲ್ಲ. ಅದು ಬೇರೆ ನನಗೆ ನಾಳೆಗೆ ಹುಡುಗನ ಕಡೆಯವರು ನನ್ನ ನೋಡೋಕೆ ಬರ್ತಾ ಇದ್ದಾರೆ. ಏನು ಮಾಡೋದು ಅಂತಲೇ ನಂಗೆ ಗೊತ್ತಾಗ್ತಾ ಇಲ್ಲ ಕಣೋ. ಏನೋ ಮಾಡೋದು? ಅದಕ್ಕೆ ಯಾಕೆ ತಲೆ ಕೆಡಿಸ್ಕೊತೀಯ? ಹ್ಞೂ ಅಂತ ಹೇಳು, ಬರಲಿ, ನೋಡ್ಕೊಂಡು ಹೋಗಲಿ, ಆಮೇಲೆ ಯೋಚನೆ ಮಾಡಿದ್ರಾಯಿತು. ಅದೆಷ್ಟು ಕ್ಯಾಶುವಲಾಗಿ ಹೇಳ್ತೀಯಪ್ಪ ನೀನು, ಬರಲಿ ನೋಡ್ಕೊಂಡು ಹೋಗಲಿ ಅಂತ. ಅವ್ರು ಏನಾದರೂ ಒಪ್ಪಿ ಮುಂದಿನ ಮಾತುಕತೆ, ಮದುವೆ ಮಾತುಕತೆ ಏನಾದರೂ ಆಗೋದರೆ? ಆಗಲಿ, ಏನಾಗುತ್ತೆ? ಮದುವೆ ಆಗುತ್ತೆ ಅನ್ನೋದಾದರೆ ಆಗು, ಮುಂದೆ ಏನೋ ಒಂದು ನಾನು ಪ್ಲ್ಯಾನ್ ಮಾಡೋಣ. ಏನು ಪ್ಲ್ಯಾನ್ ಮಾಡ್ತೀಯಾ ಮದುವೆ ಆಗೋದ್ಮೇಲೆ? ಹ್ಞೂ, ಹಾಗಾದರೆ ನಾನು ನನ್ನ ಜೊತೆ ಪ್ರೀತಿ ಮಾಡಿದ್ದೆಲ್ಲ ನಿನ್ನ ಟೈಮ್ ಪಾಸಾ? ನಾನು ಹೇಳಿದ್ನಾ ಟೈಮ್ ಪಾಸು ಅಂತ? ನಿನ್ನ ನಾನು ಯಾವತ್ತೂ ಬಿಟ್ಕೊಡಲ್ಲ. ಏನೋ ಒಂದು ನಾನು ಪ್ಲ್ಯಾನ್ ಮಾಡಿದ್ದೀನಿ. ನೀನು ಕನ್ವಿನ್ಸ್ ಮಾಡೋಷ್ಟು ನಿಮ್ಮ ಮನೇಲಿ ಕನ್ವಿನ್ಸ್ ಮಾಡು. ಅವ್ರು ಒಪ್ಪಿಲ್ಲ ಅಂತಂದರೆ ಓಡೋಗೋಣ ಅಂದರೆ ನೀನು ಬೇಡ ಅಂತೀಯ. ಮದುವೆ ಆಗೋದರೆ ಏನೋ ಒಂದು ನಾನು ಪ್ಲ್ಯಾನ್ ಮಾಡ್ತೀನಿ ಬಿಡು. ಏನು ಮಾಡ್ತೀಯೋ ಏನೋ, ನಂಗೆ ತುಂಬ ಭಯ ಆಗ್ತಿದೆ ಕಣೋ. ಆಯಿತು, ಮೇಡಮ್ ಅವರು ಇವತ್ತು ಮನೆಗೆ ಹೋಗ್ಬೇಕಾ? ಏನೋ ಇವತ್ತು ತುಂಬ ಸೆಕ್ಸಿಯಾಗಿ ಕಾಣಿಸ್ತಾ ಇದ್ದೀರಾ. ನಾನೇನೋ ಪ್ಲ್ಯಾನ್ ಮಾಡಿದ್ದೀನಪ್ಪ. ಓ, ಯಾಕೋ ತರಲೆ, ನಿಂದು ಯಾವಾಗಲೂ ಇರೋದೆ.
ಮನೆಗೆ ಹೋಗಬೇಕು, ನಾಳೆ ಬೇರೆ ಹುಡುಗನ ಕಡೆಯವರು ಬರ್ತಾ ಇದ್ದಾರೆ, ಹೋಗ್ಬೇಕು ಕಣೋ, ಹಂಗಿರೋಕ್ಕಾಗಲ್ಲ. ಏ ಏನೋ ಒಂದು ಹೇಳ್ಬಿಟ್ಟು ಮ್ಯಾನೇಜ್ ಮಾಡೆ. ಇವತ್ತು ನೈಟು ಎಲ್ಲೋ ಒಂದು ಬೇರೆ ಕಡೆ ರೆಸಾರ್ಟ್ಗೆಲ್ಲ ಹೋಗೋಣ. ಹ್ಞೂ ಸರಿ ಆಯಿತು, ನಮ್ಮಮ್ಮಗೆ ಫೋನ್ ಮಾಡಿಬಿಟ್ಟು ಫ್ರೆಂಡ್ಸ್ ಜೊತೆ ಹೊರಗಡೆ ಹೋಗ್ತಾಯಿದ್ದೀನಿ, ಬರೋದು ಲೇಟ್ ಆಗುತ್ತೆ, ಇಲ್ಲ ಅಂದರೆ ನಾನು ಬೆಳಗ್ಗೆ ಬರ್ತೀನಿ ಅಂತ ಹೇಳ್ತೀನಿ. ಹ್ಞೂ ಸರಿ, ಹಂಗೆ ಮಾಡು. ಹ್ಞೂ ಏನಂದರೆ ನಾವು ಇವಾಗೇ ಬಿಡಬೇಕು. ಫಸ್ಟು ನಾವು ಒಂದು ನಂದಿ ಹಿಲ್ಸಿಗೆ ಹೋಗಿ ಅಲ್ಲಿ ರೂಮ್ ಬುಕ್ ಮಾಡ್ಕೊಳ್ಳೋಣ. ಆಮೇಲೆ ಫ್ರೆಶನ್ ಅಪ್ ಆಗಿಬಿಟ್ಟು ಸಾಯಂಕಾಲ ನಿನಗೊಂದು ಸರ್ಪ್ರೈಸ್ ಇದೆ. ಏನಂತ ಸರ್ಪ್ರೈಸು? ಸರ್ಪ್ರೈಸ್ನ ಹೇಳಿದ್ರೆ ಅದಕ್ಕೆ ಯಾರಾದರೂ ಸರ್ಪ್ರೈಸ್ ಅಂತಾರಾ? ಬಾ ನೀನು ಹೋಗೋಣ. ಫಸ್ಟ್ ಬೇಗ ಇವಾಗಿಂದನೇ ಬಿಟ್ಟರೆ ನಮ್ಗೆ ಟೈಮು ಕರೆಕ್ಟ್ ಆಗೋದು, ಬೇಗ ಹೋಗೋಣ. ಹ್ಞೂ ಸರಿ ಬಾ. ಶೀಲಾ, ಯಾಕೆ ಹಿಂಗೆ ಕೂತ್ಕೊಂಡಿದೀಯಾ, ಮಾತಾಡ್ತಾ ಇಲ್ಲ? ಏನು ಯೋಚನೆದಲ್ಲಿ ಹೋಗ್ಬಿಟ್ಟಿದೀಯಾ? ಏನಿದು ಮೊದಲನೇ ಸರಿನಾ ನನ್ನ ಜೊತೆ ಬರ್ತಾ ಇರೋದು? ಹ್ಞೂ ಹಾಗೇನಿಲ್ಲ ಕಣೋ, ಏನೋ ಒಂಥರ ಬೇಜಾರು. ಮನೇಲಿ ನೋಡಿದರೆ ಬೇರೆ ಕಡೆ ಮದುವೆ ಅಂತಾರೆ, ನಾವು ನೋಡಿದರೆ ಇಷ್ಟೊಂದು ಮುಂದುವರೆದ್ಬಿಟ್ಟಿದ್ದೀವಿ, ಏನು ಮಾಡೋದು ಅಂತ ಸ್ವಲ್ಪ ಟೆನ್ಷನ್ ಆಗದೆ ಇರುತ್ತಾ? ಅದೆಲ್ಲ ಟೆನ್ಷನ್ ಮಾಡ್ಕೋಬೇಡ, ಫುಲ್ ಎಂಜಾಯ್ ಮಾಡ್ಕೊಂಡು ಆರಾಮಾಗಿರು ಅಷ್ಟೆ. ಹೇ ಶೀಲಾ, ಯಾಕೆ ಕೂತ್ಕೊಂಡಿದೀಯಾ? ನಿನಗೇನೋ ಮೂಡೇ ಇಲ್ಲ ಅನಿಸುತ್ತೆ. ಏ ಹಾಗೇನಿಲ್ಲ ಕಣೋ, ನಂಗೆ ಸ್ವಲ್ಪ ಯಾಕೋ ಟೆನ್ಷನ್ ಆಗ್ತಾಯಿತ್ತು ಅದಕ್ಕೆ. ಮೇಡಮು ಟೆನ್ಷನ್ ಹೋಗೋಕ್ಕೆ ಏನು ಮಾಡಬೇಕು ಅಂತ ಗೊತ್ತು, ಮೊದಲು ಮಾಡ್ತೀನಿ, ಆಮೇಲೆಲ್ಲ ಟೆನ್ಷನ್ ಕಮ್ಮಿ ಆಗುತ್ತೆ. ಹೇ ಹೋಗು ಪೋಲಿ. ಹೌದು, ಸೇಫ್ಟಿಗೆ ತಗೊಂಬಂದಿದೀಯಾ ಕಾಂಡೋಮ್ಸ್ನ ಇಲ್ವಾ? ಹೇಯ್ ಯಾಕೆ ನಾನು ಕಾಂಡೋಮ್ಸ್ ಯೂಸ್ ಮಾಡಬೇಕಾ? ನನಗೆ ಕಾಂಡೋಮ್ಸ್ ಯೂಸ್ ಮಾಡಿ ಸ್ಯಾಟಿಸ್ಫ್ಯಾಕ್ಷನ್ ಸಿಗಲ್ವೇ? ಆಯ್ತಪ್ಪ, ಹೆಂಗಂತೀಯ ಹಾಗೆ, ನೀನು ಹೇಳಿದ ಮಾತು ಕೇಳ್ತೀಯಾ? ಯಾವಾಗೂ ಹಿಂಗೆ. ಇವಾಗ ಆಲ್ರೆಡಿ ಒಂದು ಸರಿ ಅಬಾರ್ಷನ್ ಮಾಡಿಸಿದ್ದಾಗೋಯ್ತು, ನೀನು ಹೇಳಿದ ಮಾತು ಕೇಳಲ್ಲ, ಮತ್ತೆ ಮಾತಾಡ್ಕೊಂಡಿರ್ತೀಯ, ಏನು ಮಾಡ್ತೀಯ? ಹ್ಞೂ ಸರಿಯಪ್ಪ, ನೀನು ಹೇಳಿದ ಮಾತು ಏನು ಕೇಳಲ್ಲ. ಏನೇ ಇವತ್ತು ಇಷ್ಟು ಸೆಕ್ಸಿ ಅನ್ನಿಸ್ತಾ ಇದೆಯಾ? ಛೀ ಹೋಗೋ ರಾಜು, ನಿಂದು ಯಾವಾಗೂ ಇದೆ.
ಏನಮ್ಮ ಶೀಲಾ, ಯಾಕೆ ಒಂಥರ ಕೂತ್ಕೊಂಡಿದ್ದೀಯಾ? ಯಾಕೆ, ಏನು ಸಮಾಚಾರ? ಏನಾದರೂ ಪ್ರಾಬ್ಲಮ್ ಏನಮ್ಮ?
ಏನಿಲ್ಲ ಡ್ಯಾಡಿ, ಸುಮ್ಮನೆ ಕೂತ್ಕೊಂಡಿದ್ದೆ ಅಷ್ಟೆ.
ಇವತ್ತು ನಿನ್ನ ನೋಡೋಕ್ಕೆ ಹುಡುಗನ ಕಡೆಯವ್ರು ಬರ್ತಾ ಇದ್ದಾರಮ್ಮ.
ಬೇಗ ಹೋಗಿ ರೆಡಿ ಆಗು.
ಇಲ್ಲ ಡ್ಯಾಡಿ, ನಾನು ಇದೇ ಡ್ರೆಸ್ಸಲ್ಲೇ ಇರ್ತೀನಿ. ನನಗೆ ರೆಡಿ ಆಗೋಕೆ ಮೂಡಿಲ್ಲ. ಅದು ಬೇರೆ, ನಾನು ಹೆಂಗಿರ್ತೀನೋ ಹಂಗೆ ಇರಬೇಕು. ನನ್ನನ್ನು ನೋಡ್ತಾನೆ ಅವರು ಇಷ್ಟಪಡಬೇಕು. ಮೇಕಪ್ಪು ಸ್ಯಾರಿ ಎಲ್ಲ ನೋಡಿ ಏನು ಅವ್ರು ಇಷ್ಟಪಡೋದು? ನಾನು ಹೆಂಗಿರ್ತೀನೋ ಹಂಗೆ ಇರಬೇಕು. ಇಷ್ಟ ಆದರೆ ಇಷ್ಟ ಆಗಿರ್ತೀನಿ, ಇಲ್ಲಾಂದರೆ ಇಲ್ಲ.
ಸರಿನಮ್ಮ, ಆಯಿತು. ಬರ್ತಾ ಇದ್ದೀನಿ ಅಂತ ಫೋನ್ ಮಾಡಿದರು, ಇನ್ನೇನು ಬಂದುಬಿಡ್ತಾರೆ. ನಿಮ್ಮಮ್ಮಗೆ ಹೇಳು ಕಾಫಿ ತಿಂಡಿ ಏನಾದರೂ ರೆಡಿ ಮಾಡೋಕ್ಕೆ.
ಸರಿ ಡ್ಯಾಡಿ.
ರೀ, ಎಲ್ಲ ರೆಡಿ ಆಗಿದೆ. ಅವ್ರು ಇನ್ನೇನು ಅವ್ರು ಬಂದರೆ ನಾನು ಶೀಲಾ ಜೊತೆ ಎಲ್ಲ ಕಾಫಿ ತಿಂಡಿ ಎಲ್ಲ ಕಳಿಸ್ತೀನಿ.
ಹ್ಞೂ, ಸರಿ ಕಣೆ, ಇನ್ನೇನು ಬರ್ತಾ ಇದ್ದಾರೆ ಅವರು.
ಸರ್ ನಮಸ್ಕಾರ ದಿವಾಕರ್ ಅವರೇ, ಹೇಗಿದ್ದೀರಾ?
ಹಾಂ, ಬರಬೇಕು ಧನಂಜಯ್ ಅವರೇ, ನಾವು ತುಂಬ ಚೆನ್ನಾಗಿದ್ದೀವಿ, ನೀವು ಹೇಗಿದ್ದೀರಾ? ಬಂದಿದ್ದು ತುಂಬ ನಮಗೆ ಖುಷಿ ಆಗ್ತಾಯಿದೆ. ಕೂತ್ಕೊಳ್ಳಿ, ಮಗಳು ಇನ್ನೇನು ಬರ್ತಾಳೆ.
ನಮಸ್ತೆ ಅಂಕಲ್, ಹೇಗಿದ್ದೀರಾ?
ಕೂತ್ಕೊಳ್ಳಪ್ಪ, ನಾನು ಚೆನ್ನಾಗಿದ್ದೀನಿ, ನೀನು ಹೇಗಿದ್ದೀಯಾ?
ನಾನು ಚೆನ್ನಾಗಿದ್ದೀನಿ ಅಂಕಲ್. ಆಂಟಿ, ನೀವು ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಪ್ಪ. ನೀನು ಹೇಗಿದ್ದೀಯಾ? ಎಲ್ಲಿ ನಿಮ್ಮ ಚಿಕ್ಕಮ್ಮ ಅವರು ಯಾರೂ ಬರಲಿಲ್ಲ? ಇಲ್ಲ ಆಂಟಿ, ನಿಮಗೆ ಗೊತ್ತಲ್ಲ, ಸ್ವಲ್ಪ ಅವರು ನಮ್ಮಮ್ಮ ಹೋದ್ಮೇಲೆಲ್ಲ ಸ್ವಲ್ಪ ಅವರು ನಮಗೆ ಯಾವ ರೀತಿ ಎಲ್ಲ ನಡ್ಕೊಂಡ್ರು ಅಂತ. ಅದಕ್ಕೆ ನಾವು ಅವ್ರು ಯಾರಿಗೂ ಏನೂ ಹೇಳಿಲ್ಲ. ನಾನು ಅಪ್ಪ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ ಆಂಟಿ. ಸರಿನಪ್ಪ, ಕೂತ್ಕೊ, ಶೀಲಾ ಬರ್ತಾಳೆ.